ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel Anushree L C. So ಈ ಏನಪ್ಪ ಇವಳು ಇಷ್ಟು ದಿನ ಡೈಲಿ ಬ್ಲಾಗ್ ಮಾಡ್ತಾಯಿದ್ಲು, ಇವಾಗ ವರ್ಕ್ ಬಗ್ಗೆ ಹೇಳ್ತಾ ಇದ್ದಾಳೆ ಅಂದ್ಕೊಂಡು ಏನಾನ ಯೂಸ್ ಆಗುವಂಥ ಕಂಟೆಂಟು ನಾನು ಹೇಳೋಣ ಅಂತ, ನನ್ನ ಸ್ನೇಹಿತರಿಗೆ ಹೇಳೋಣ ಅಂತ ಇನ್ಮೇಲೆ ನಾನು ಅಂದರೆ ಉದ್ಯೋಗ ಯಾರ್ಯಾರಿಗೆ governmentjob ಆಗಿರ್ಬೋದು, ವರ್ಕ್ ಫ್ರಮ್ ಹೋಮ್ ಜಾಬ್ ಆಗಿರ್ಬೋದು, ಎಲ್ಲೆಲ್ಲಿ ಇದೆ ಇದು ಇರುತ್ತೋ ಆಪರ್ಚುನಿಟಿ ಜಾಬ್ಸ್ಗಳು ಅದನ್ನು ಹೇಳ್ತಾ ಹೋಗ್ತೀನಿ. ಸೊ ನೀವು ಕೂಡ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಅಪ್ಲೈ ಮಾಡ್ಕೊಳ್ಳಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮಗೆ ಹೆಚ್ಚು ಹೆಚ್ಚು ಮಾಹಿತಿ ಸಿಗ್ತಾ ಹೋಗುತ್ತೆ. ನೀವು ಅಪ್ಲೈ ಮಾಡಿ ಅಪ್ಲೈ ಮಾಡಿದ್ರೆ ಕೆಲಸ ಆಗಲ್ಲ, ಓದ್ಕೊಬೇಕು, ಚೆನ್ನಾಗಿ ಓದ್ಕೊಂಡು ನೀವು ಅಪ್ಲೈ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಜಾಬ್ ಸಿಗುತ್ತೆ. ಸೊ governmentjob ಆಗಿರ್ಬೋದು, ಇಲ್ಲಿ ನಾನು ಆಲ್ಮೋಸ್ಟ್ ಹೇಳೋಕೆ ಹೋಗ್ತಾ ಇರೋದು governmentjob ಮತ್ತು ಪ್ರೈವೇಟ್ ಜಾಬ್. ಅಂದರೆ ಅವಶ್ಯಕತೆ ಇರೋರಿಗೆ ಪ್ರೈವೇಟ್ governments ಜಾಬು ಆಲ್ಮೋಸ್ಟ್ ಸಿಗಲ್ಲ ಅನ್ನೋರಿಗೆ ನೀವು ಪ್ರೈವೇಟ್ ಜಾಬು ಕೂಡ ನೋಡ್ತಾ ಹೋಗ್ಬೋದು. ಯಾರೆಲ್ಲ ನನ್ನ CHANNEL ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವೀಡಿಯೋ ಕಂಪ್ಲೀಟಾಗಿ ನೋಡಿ, ಸ್ಕಿಪ್ ಮಾಡದೆ ನೋಡಬೇಡಿ. ಫಸ್ಟು ಸಬ್ಸ್ಕ್ರೈಬ್ ಆಗಿ ಆಮೇಲೆ ನೀವು ನನ್ನ CHANNEL ಲೈಕ್ ಮಾಡಿ. ಯಾವುದೇ ರೀತಿಯಾದ ಡೌಟ್ ಇದ್ದರೂ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ಆನ್ಸರ್ ಮಾಡ್ತೀನಿ, ಸರಿನಾ? ಸೊ ವೀಡಿಯೋಗೆ ಕಂಪ್ಲೀಟ್ ಮಾಹಿತಿ ಇದೆ, ನೋಡಿಬಿಟ್ಟು ನೀವು ತಿಳ್ಕೊಳ್ಳಿ. D D C I L ನೇಮಕಾತಿ ಆಗ್ತಾ ಇದೆ two thousand twenty twenty five ಅಂದರೆ ಒಟ್ಟು ಹುದ್ದೆ ಎಲ್ಲಿದೆ ಎಷ್ಟಿದೆ ಅಂದರೆ ಇಲ್ಲಿ ಆರು ಸಾವಿರದ ಮುನ್ನೂರು ಹುದ್ದೆಗಳಿದೆ. ಮತ್ತು ತಹಸೀಲ್ದಾರು, ಮ್ಯಾನೇಜರ್, ಡ್ರೈವರ್, ಸಹಾಯಕ ಹುದ್ದೆ ಕೂಡ ಇಲ್ಲಿದೆ. ಸೊ ಯಾವ್ಯಾವುದು ಅಂತ ಅರ್ಜಿ ಆನ್ಲೈನಲ್ಲಿ ಸಲ್ಲಿಸುವಂಥದ್ದು, ಇದರ ಕಂಪ್ಲೀಟ್ ಮಾಹಿತಿ ನಾನು ಹೇಳ್ತಾ ಹೋಗ್ತೀನಿ. ನಿಮಗೆ ಇದ್ರ ಮಾಹಿತಿ ಬೇಕು ಅಂದರೆ ನೀವು ಕಂಪ್ಲೀಟಾಗಿ ನನ್ನ ವೀಡಿಯೋ ನೋಡಬೇಕು, ಸ್ಕಿಪ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಅರ್ಥ ಆಗಲ್ಲ. ಇದು ಭಾರತೀಯ ಡೈರಿ ಅಭಿವೃದ್ಧಿ ನಿಗಮ ಲಿಮಿಟೆಡ್ ಅಂತ. ಇದು ಬಾ ಅಂದರೆ ಎಲ್ಲೆಲ್ಲಿರುತ್ತೆ ಅಂದರೆ ಅಖಿಲ ಭಾರತ ಮಟ್ಟದಲ್ಲಿ ಇದು ಇರುವಂಥದ್ದು. ತಹಸೀಲ್ದಾರು, ವ್ಯವಸ್ಥಾಪಕರು ಮತ್ತು ಚಾಲಕ ಹುದ್ದೆ ಮತ್ತು ನೇಮಕಾತಿ ಆಗ್ತಿರುವಂಥದ್ದು. ಇದು ಕೊನೆಯ ದಿನಾಂಕ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇಪ್ಪತ್ತ್ನಾಲ್ಕು ಮೇ ಎರಡು ಸಾವಿರದ ಇಪ್ಪತ್ತೈದರಂದು ಕೊನೆಯ ದಿನಾಂಕ ಆಗಿರುತ್ತೆ ಮತ್ತು ಅರ್ಜಿ ಸಲ್ಲಿಸೋ ಅಂಥದ್ದು ಆನ್ಲೈನ್ ಮುಖಾಂತರ ಆಗಿರುತ್ತೆ. ಇಲ್ಲಿ ಒಂದು ಇಂಪಾರ್ಟೆಂಟ್ ಥಿಂಗ್ ಅಂದರೆ ನಾನು ಹೇಳಿದ್ದಂಗೆ ಯಾವುದೇ ಪರೀಕ್ಷೆ ಇರಲ್ಲ, ಇಲ್ಲಿ ಪರೀಕ್ಷೆ ಇಲ್ಲ, ಸರಿನಾ? ಅದು ಯಾವ ರೀತಿ ಸೆಲೆಕ್ಷನ್ ಮಾಡ್ತಾರೆ ಅಂತಲೂ ಕೂಡ ನಾನು ಹೇಳ್ತಾ ಹೋಗ್ತೀನಿ. ಇಲ್ಲಿ ವಿವರಗಳು, ಸಂಸ್ಥೆಯ ಹೆಸರು ಭಾರತೀಯ ಡೈರಿ ಅಭಿವೃದ್ಧಿ ನಿಗ ನಿಗಮ ನಿಯಮಿತಿ ಅಂತ. ಮತ್ತು ಪೋಸ್ಟ್ ವಿವರಗಳು, ತಹಸೀಲ್ದಾರ್, ಚಾಲ ಚಾಲಕ ಚಾಲಕ ಆಗಿರ್ಬೋದು. ಒಟ್ಟು ಹುದ್ದೆ ಆರು ಸಾವಿರದ ಮುನ್ನೂರು. ಇಲ್ಲಿ ಸಂಬಳ ಬಂದರೆ ಅಂದರೆ ಸ್ಯಾಲ್ರಿ ಹದಿನೆಂಟು ಸಾವಿರದಿಂದ ಎರಡು ಲಕ್ಷದ ಹದಿನೈದು ಸಾವಿರದ ಒಂಬೈನೂರು ರೂಪಾಯಿವರೆಗೂ ಇರುತ್ತೆ. ಕೆಲಸದ ಸ್ಥಳ ಅಖಿಲ ಭಾರತ.
ಮತ್ತು ಇದು ಯಾವ್ದು ಆನ್ಲೈನ್ ಮೋಡ್, ಇದು ಆಫ್ಲೈನ್ ಮೋಡಲ್ಲಿರಲ್ಲ. ಇನ್ನು ಯಾವ ವೆಬ್ಸೈಟ್ ಅನ್ನೋದು ಕೂಡ D D C L dot org in ಅಂತ ಬರುತ್ತೆ. ಈ ವೆಬ್ಸೈಟಲ್ಲಿ ನೀವು ಕಂಪ್ಲೀಟ್ ಮಾಹಿತಿ ಕೂಡ ನಿಮಗೆ ಸಿಗುತ್ತೆ. ಇಲ್ಲಿ ನಾನು ಹೇಳ್ತಾ ಇರೋದು ಬಿಟ್ಟು, ಅಂದರೆ ಹೇಳ್ತಾ ಇರೋದು ಬಿಟ್ಟಲ್ಲ, ನಾನು ಹೇಳ್ತಾ ಇರೋದಕ್ಕಿಂತ ಇನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ನೋಟಿಫಿಕೇಷನ್ ಹಾಕಿರ್ತೀನಿ, ಕಂಪ್ಲೀಟ್ ಮಾಹಿತಿ ಇರುತ್ತೆ ಅಲ್ಲಿ, ಅಲ್ಲೂ ಕೂಡ ನೀವು ನೋಡ್ಕೊಬೋದು. ನೇಮಕಾತಿ ಅಗತ್ಯವಿರುವ ಯಾವ್ಯಾವ ಹುದ್ದೆಗಳಿದೆ, ಇನ್ನು ಪೋಸ್ಟ್ಗಳು ಮತ್ತು ಅರ್ಹತೆ ಏನು ಅಂತ ಅಂದರೆ, ಯೋಜನಾ ವ್ಯವಸ್ಥಾಪಕರು ಐವತ್ತಾರು ಹುದ್ದೆ, ಅಂದರೆ ಸ್ನಾತಕೋತ್ತರ ಪಿ ಜಿ ಆಗಿರಬೇಕು. ಮತ್ತು ಪ್ರಾದೇಶಿಕ ವ್ಯವಸ್ಥಾಪಕರಿಗೂ ಕೂಡ ಅಷ್ಟೇ ಪಿ ಜಿ ಆಗಿರ್ಬೋದು, ಎಂಬತ್ತೈದು ಹುದ್ದೆಗಳಿದೆ. ಮಾರ್ಕೆಟಿಂಗ್ ಮ್ಯಾನೇಜರು ಕೂಡ ನಾನ್ನೂರ ಐದು ಸಾರಿ ನಾನ್ನೂರ ಸಾರಿ ನೂರ ನಾಲ್ಕು ಅನುವಾದ ಇದೆ. ಮತ್ತು ಕಾರ್ಯನಿರ್ವಾಹಕ ವ್ಯವಸ್ಥಾಪಕ ಕೂಡ ಇನ್ನೂರ ಐವತ್ತೊಂಬತ್ತು ಹುದ್ದೆಗಳು. ಇದಕ್ಕೆ ಪದವಿ ಆಗಿದೆ, ಅಂದರೆ ಡಿಗ್ರಿ ಆಗಿರಬೇಕು. ವಿಭಾಗಿಕ ವ್ಯವಸ್ಥಾಪಕರು ಕೂಡ ಮುನ್ನೂರ ಹನ್ನೊಂದು ಇದೆ. ಜಿಲ್ಲಾ ವ್ಯವಸ್ಥಾಪಕರು ಆರುನೂರ ಒಂದೊಂದು, ತಹಸೀಲ್ದಾರರು ಕೂಡ ಎಂಟುನೂರು. ಇದಕ್ಕೆಲ್ಲ ಡಿಗ್ರಿ ಆಗಿರಬೇಕು. ಇನ್ನು ಮಾರಾಟ ವ್ಯವಸ್ಥಾಪಕರು ಇನ್ನೂರ ಎಪ್ಪತ್ತ್ಮೂರು ಹುದ್ದೆಗಳಿದೆ. ಹನ್ನೆರಡು ಅಂದರೆ ಪಿ ಯು ಸಿ ಓದಿರಬೇಕು. ಸಹಾಯಕ ಮಾರುಕಟ್ಟೆ ವ್ಯವಸ್ಥಾಪಕರು ಕೂಡ ಇನ್ನೂರ ಎಪ್ಪತ್ತ್ಮೂರು, ಇವರು ಕೂಡ ಪದವಿ ಆಗಿರಬೇಕು. ಲೆಕ್ಕ ಪರಿಶೋಧಕರು, ಇದಕ್ಕೆ ಅಕೌಂಟೆನ್ಸ್ ಆಗಿರಬೇಕು, ಪದವಿ ಅಂದರೆ ಅಕೌಂಟೆನ್ಸಲ್ಲಿ ಆಗಿರಬೇಕು. Nineteen sorry thousand sorry hundred and fifty six ಇದ್ದಾವೆ. ಇನ್ನು ಗುಮಾಸ್ತನಿಗೆ ನೂರ ಹದಿನಾಲ್ಕು, ಕಂಪ್ಯೂಟರ್ ಆಪರೇಟರ್ ಇನ್ನೂರ ಇಪ್ಪತ್ತೈದು, ಇದಕ್ಕೆ ಕೂಡ ಹನ್ನೆರಡನೇ ಕ್ಲಾಸ್ ಅಂದರೆ ಪಿ ಪಿ ಯು ಸಿ ಆಗಿದೆ. ಹಾಲಿನ ಕೇಂದ್ರ ವ್ಯವಸ್ಥಾಪಕರು ನಾನ್ನೂರ ಎಂಬತ್ತೊಂಬತ್ತು ಹುದ್ದೆಗಳಿದೆ. ಮತ್ತು ಕೇಂದ್ರ ಅಧಿಕಾರಿಗಳು ಇನ್ನೂರ ನಲವತ್ತೊಂಬತ್ತು, ತರಬೇತಿ ಅಧಿಕಾರಿಗಳು ನೂರ ಇಪ್ಪತ್ತ್ಮೂರು, ಆಪರೇಟಿಂಗ್ ಏಳ್ನೂರ ಐವತ್ತ್ನಾಲ್ಕು, ಹತ್ತನೇ ತರಗತಿ ಆಗಿರಬೇಕು. ಅಂಗನ ಅಂಗಡಿ ಮೇಲ್ವಿಚಾರಕ ಕೂಡ ನೂರ ನಲವತ್ತೈದಿದೆ. ಮತ್ತು ಪ್ರಯೋಗದಲ್ಲಿ ಅವರು ಹನ್ನೆರಡನೇ ಕ್ಲಾಸ್ ಪಿ ಯು ಸಿ ಆಗಿರಬೇಕು. ಇನ್ನು ಸಹಾಯಕ ಆಯ್ತಲ್ವ, ಸಹಾಯಕರು ಇನ್ನೂರ ಎಂಬತ್ತು, ಅದಕ್ಕೆ ಎಂಟನೇ ಕ್ಲಾಸ್ ಓದಿದ್ರು ಪರವಾಗಿಲ್ಲ. ಚಾಲಕರು ಮತ್ತು ಪಿವಾನ್ಗಳು, ಕಾವಲುಗಾರರು, ಬಹು ಕಾರ್ಯ ಇನ್ನೂರ ಮೂವತ್ತು ನಾಲ್ಕು ಸಿಬ್ಬಂದಿಗಳು. ಮತ್ತು ಕ್ರಿಶ್ಚಿಯನ್ ಎಲೆಕ್ಟ್ರಿಷಿಯನ್ಗೆ I T I ಆಗಿರಬೇಕು, ನೂರ ಅರವತ್ತು ಹುದ್ದೆಗಳಿದೆ, ನೂರ ಅರವತ್ತು ಹುದ್ದೆ. ಇನ್ನು ಸಂಬಳ ಬಂದರೆ ನಾವು ಇಲ್ಲಿ ಎಷ್ಟು ಸಂಬಳ, ಇಲ್ಲಿ ಒಳ್ಳೆ ಸಂಬಳನೇ ನಮಗೆ ತೋರಿಸ್ತಾ ಇರುವಂಥದ್ದು ಹಾಲಿನ ಭಾರತೀಯ ಹಾಲಿನ ಡೈರಿ. ಅದು ಯೋಜನಾ ವ್ಯವಸ್ಥಾಪಕರಿಗೆ ಒಂದು ಲಕ್ಷದಿಂದ ಇಪ್ಪತ್ತ್ಮೂ ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರದಿಂದ ಎರಡು ಲಕ್ಷದವರೆಗೂ ಸ್ಯಾಲ್ರಿ ಇರುತ್ತೆ. ಮೂವತ್ತರಿಂದ ನಲ್ ವಯೋಮಿತಿ ಅಂದರೆ ಮೂವತ್ತರಿಂದ ನಲವತ್ತೈದು ವರ್ಷ. ಪ್ರಾದೇಶಿಕರು ಇದರಲ್ಲೂ ಎಪ್ಪತ್ತೆಂಟರಿಂದ ಎರಡು ಲಕ್ಷದವರೆಗೂ ಇರುತ್ತೆ. ಮಾರ್ಕೆಟಿಂಗು ಕೂಡ ಅರವತ್ತೇಳರಿಂದ ಎರಡು ಲಕ್ಷದವರೆಗೂ. ಕಾರ್ಯನಿರ್ವಾಹಕರಿಗೂ ಐವತ್ತಾರರಿಂದ ಒಂದು ಲಕ್ಷ. ವಿಭಾಗ ಅವ್ರಿಗೂ ಕೂಡ ಐವತ್ತ್ಮೂರರಿಂದ ಒಂದು ಲಕ್ಷ ಅರವತ್ತೇಳು, ಒಂದು ಒಂದೂವರೆವರೆಗೂ ಇರುತ್ತೆ. ಜಿಲ್ಲಾ ವ್ಯವಸ್ಥಾಪಕರಿಗೆ ಕೂಡ ನಲವತ್ತೇಳರಿಂದ ನೂರ ಸ ಒಂದು ಲಕ್ಷದವರೆಗೂ. ತಹಸೀಲ್ದಾರು ಅವ್ರಿಗೂ ಕೂಡ ನಲ್ವತ್ತಿಂದ ನಲ್ವತ್ನಾಲ್ಕಿಂದ ಒಂದು ಲಕ್ಷದವರೆಗೂ ಇರುತ್ತೆ. ಇಲ್ಲಿ ತುಂಬಾ ಒಳ್ಳೆ ಸಂಬಳ ಇರುವಂಥದ್ದು. ಮಾರಾಟಗೂ ಕೂಡ ಮೂವತ್ತೈದರಿಂದ ಒಂದು ಲಕ್ಷ. ಸಹಾಯಕ ಮಾರಾಟಗಾರರಿಗೂ ಕೂಡ ಇಪ್ಪತ್ತೊಂಬತ್ತಿಂದ ತೊಂಬತ್ತೆರಡು ಇರುತ್ತೆ. ಗುಮಾಸ್ತರು ಹತ್ತೊಂಬತ್ತಿಂದ ಅರವತ್ತ್ಮೂರು. ಕಂಪ್ಯೂಟರು ಅಷ್ಟೇ. ಹಾಲು ಕೇಂದ್ರ ವ್ಯವಸ್ಥಾಪಕರು ಕೂಡ ಹದಿನೆಂಟಿಂದ ಐವತ್ತಾರು. ಸಡ ಅಂದರೆ ಹದಿನೆಂಟಿಂದ ನಲ್ವತ್ತು ವರ್ಷ ಆಗಿರಬೇಕು. ವಯೋಮಿತಿ ನೋಡ್ಕೋಬೇಕು ನೀವು. ಅಂಗಡಿ ಮೇಲ್ವಿಚಾರಕರು ಮೇಲ್ವಿಚಾರಕರಿಗೆ ಕೂಡ ಹತ್ತೊಂಬತ್ತರಿಂದ ಅರವತ್ತ್ಮೂರು. ಸ್ವಲ್ಪ ನೋಡ್ಕೊಬೇಕಿದು. ಚಾಲಕ ಆಯಿತಾ. ತಿರ್ಗಾ ಬೃಹತ್ ಕಾರ್ಯ ಸಿಬ್ಬಂದಿಗೂ ಕೂಡ, ತಿರ್ಗಾ ಎಲೆಕ್ಟ್ರಿಷಿಯನ್ಗೂ ಕೂಡ ಹದಿನೆಂಟರಿಂದ ಐವತ್ತಾರು ಐವತ್ತಾರು ಸಾವಿರವರೆಗೂ ಇರುತ್ತೆ. ಇನ್ನು ವಯೋಮಿತಿ ನೋಡಿದರೆ ನಾವು ಒ ಬಿ ಸಿಗೂ ಮತ್ತು ಅಭ್ಯರ್ಥಿಗಳಿಗೆ ಮೂವತ್ತು ವರ್ಷ, ಸಾರಿ ಮೂರು ವರ್ಷ ಇರುತ್ತೆ. ಎಸ್ ಸಿ ಎಸ್ ಟಿಗೆ ಐದು ವರ್ಷ ಇರುತ್ತೆ. ಅರ್ಜಿ ಶುಲ್ಕ S C S T O B C E W S ಅಭ್ಯರ್ಥಿಗಳಿಗೆ ಮುನ್ನೂರ ತೊಂಬತ್ತಿರುತ್ತೆ. ಈ ಥರ ಎಲ್ಲ ಅಭ್ಯರ್ಥಿಗಳಿಗೆ ಅಂದರೆ ಜನರಲ್ ಅವ್ರಿಗೆ ಆರುನೂರ ಎಪ್ಪತ್ತೈದು. ಪಾವತಿ ವಿಧಾನ ಆನ್ಲೈನೇ ಆಗುತ್ತೆ. ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ಅನ್ನೋದು ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಮತ್ತು ಅನುಭವ ಮತ್ತು ಸಂದರ್ಶನ ಇಂಟರ್ವ್ಯೂ ಇರುತ್ತೆ. ಮತ್ತು ಎಕ್ಸ್ಪೀರಿಯೆನ್ಸ್, ಈ ಎಕ್ಸ್ಪೀರಿಯೆನ್ಸ್ ಬಗ್ಗೆ ನಾನು ಇಲ್ಲಿ ಹೇಳಿಲ್ಲ, ಬಟ್ ಅದು ಕಂಪ್ಲೀಟ್ ಮಾಹಿತಿ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ಪಿ ಡಿ ಎಫ್ ಇರುತ್ತೆ, ಅಲ್ಲಿ ನೀವು ನೋಡ್ಕೊಬೋದು. ಎಷ್ಟೆಷ್ಟು ಅಂದರೆ ಎಲ್ಲದಕ್ಕೂ ಇರಲ್ಲ ಇಲ್ಲಿ. ಆ ತಹಸೀಲ್ದಾರು ಒಂದು ವರ್ಷ ಆ ರೀತಿ ಎಕ್ಸ್ಪೀರಿಯೆನ್ಸ್ ಇರುತ್ತೆ. D D C L ಅಂದರೆ ಯಾವಾಗ ನೇಮಕಾತಿ ಅರ್ಜಿ ಸಲ್ಲಿಸೋದು ಹೇಗೆ ಅಂದರೆ, ಮೊದಲು ನೀವು D D C L ಅದನ್ನು ಕೂಡ ನಾನು ಹೇಳ್ಕೊಡ್ತೀನಿ. ನೇಮಕಾತಿ ಅಧಿಸೂಚನೆಗೆ ಹೋಗಬೇಕು ಅಂದರೆ ಸಂಪೂರ್ಣ ಓದಬೇಕಲ್ಲಿ, ಕಂಪ್ಲೀಟಾಗಿ ಓದ್ಕೊಂಡು ನಾವು ಆನ್ಲೈನ್ ಅರ್ಜಿ ಸಲ್ಲಿಸುವಂಥದ್ದಿಲ್ಲೆಲ್ಲ ನೋಡ್ಕೊಬೋದು. ನೀವು ನೀವು ಕಂಪ್ಲೀಟಾಗಿ ಓದ್ಕೊಳ್ಳಿ. ಆನ್ಲೈನ್ ಮೂಲಕ ಅರ್ಜಿ ಭರ್ತಿ ಮಾಡಬೇಕು. ಮೊದಲು ದಯವಿಟ್ಟು ಸಹನಾ ಉದ್ದೇಶಕ್ಕಾಗಿ ಸರಿಯಾಗಿ ಇಮೇಲ್ I D ಮತ್ತು ಫಸ್ಟ್ ಲಾಗಿನ್ ಮಾಡಬೇಕು ನೀವು. I D ಮತ್ತು ಲಾಗಿನ್ ಪಾಸ್ವರ್ಡ್ ಹಾಕಿರಬೇಕು. ಆಮೇಲೆ ಇದೊಂದು ಆಗುತ್ತೆ. ಯಾವುದು ನೀವು ಯಾವಕ್ಕೆ ಅಪ್ಲೈ ಮಾಡ್ತೀರಾ, ತಹಸೀಲ್ದಾರ್ಗೆ ಅಪ್ಲೈ ಮಾಡ್ತೀರಾ ಅಥವಾ ಪ್ರ ಏನದು ಮೈನ್ ಹುದ್ದೆ ಇರುತ್ತೆ, ಆ ಹುದ್ದೆಗೆ ನೀವು ಅರ್ಜಿ ಮಾ ಹಾಕ್ತೀರಾ ಅನ್ನೋದು ಇಲ್ಲಿ ಕಂಪ್ಲೀಟ್ ಯಾವ ವರ್ಗ ಅರ್ಜಿ ಶುಲ್ಕವನ್ನು ಪಾವತಿಸಬೇಕು ಅನ್ನೋದು ನೀವು ನೋಡ್ಕೋಬೇಕು. ಸಂಪೂರ್ಣ ಮಾಹಿತಿಯಲ್ಲಿ ಇಲ್ಲಿ ಇರುತ್ತೆ.
ಇನ್ನು ಕೊನೆಯ ದಿನಾಂಕ ಯಾವಾಗ ಅಂತ ಅಂದರೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವ ಪ್ರಾರಂಭ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಆದರೆ ಈಗ ಆಲ್ರೆಡಿ ಮೇ ಸ್ಟಾರ್ಟಾಗಿ ತುಂಬ ದಿನವೇ ಆಗಿದೆ. ಮೇ ಇಪ್ಪತ್ತ್ನಾಲ್ಕು ಮೇ ಇಪ್ಪತ್ತ್ನಾಲ್ಕುವರೆಗೂ ಇರುತ್ತೆ. ಇನ್ನು ಅಧಿಕೃತ ಸಂಖ್ಯೆಗೋಸ್ಕರ, ಅಂದರೆ ಅಧಿಕೃತ ನೋಟಿಫಿಕೇಷನ್ ಮತ್ತು ಆನ್ಲೈನ್ ಸಲ್ಲಿಕೆಗೆ ನೀವು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಅಲ್ಲಿ ನೋಡ್ಕೋಬೋದು. ಅಧಿಕೃತ ವೆಬ್ಸೈಟು ಇದು ಕೂಡ ವೆಬ್ಸೈಟು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ. ನಿಮಗೆ ಸಿಗಲಿಲ್ಲ ಅಂದರೆ D D C I L dot org dot in ಅಂತ ಕೊಟ್ಟರು ಕೂಡ ನಿಮಗೆ ಓಪನ್ ಆಗುತ್ತೆ. ಇಷ್ಟು ಇದು D D C L ಅಖಿಲ ಭಾರತ ಇದ್ರದ್ದು. ಇನ್ನು ಯಾವ ರೀತಿ ನಾವು ಅಪ್ಲೈ ಮಾಡೋದು ಅಂತಲೂ ಕೂಡ ನಾನು ನಿಮಗೆ ತೋರಿಸ್ತೀನಿ, ಅಂದರೆ ಈಗ ಹೇಳ್ತೀನಿ, ಸರಿನಾ? ಫಸ್ಟು ಈ ರೀತಿ ಹೋಗಿ D D C I L search ಅಂತ ಕೊಟ್ಟರು ಸಾಕು. ಫಸ್ಟಿಗೆ ನೋಡ್ಬೋದು, ಇಲ್ಲಿ ಇಲ್ಲೇ ಸಿಗುತ್ತೆ Dairy Development Cooperative India Bank ಅಂತ. ಈ ರೀತಿಯಾಗಿ ನಿಮ್ಮ ಅರ್ಜಿ ಬರುತ್ತೆ, ಸರಿನಾ? ನೋಡ್ಬೋದು, ಇಲ್ಲಿ ಇಲ್ಲಿ ಕೂಡ ಇದೆ ಯಾವ್ಯಾವ ಪೋಸ್ಟ್ಗೆ ಪೋಸ್ಟ್ ಕೋಡ್ ಇದೆ. ಪ್ರಾಜೆಕ್ಟ್ ಮ್ಯಾನೇಜರ್ ಕನ್ನಡದಲ್ಲಿದೆ, ಇಲ್ಲಿ ಇಂಗ್ಲೀಷಲ್ಲಿರುತ್ತೆ ಅಷ್ಟೇ. ಇಲ್ಲಿ ಯಾವ್ಯಾವ ಕ್ಯಾಟಗರಿಗೆ ಎಷ್ಟೆಷ್ಟಿದೆ ಅಂತಲೂ ಇರುತ್ತೆ. ಮ್ಯಾಕ್ಸಿಮಮ್ ಮಿನಿಮಮ್ ಎಕ್ಸ್ಪೀರಿಯನ್ಸ್ ಐದು ವರ್ಷ ಕೇಳಿದ್ದಾರೆ ಇಲ್ಲಿ. ಇನ್ನು ಎಲ್ಲದಕ್ಕೂ ಅಪ್ಲೈ ಇಲ್ಲೇ. ನೀವು ಯಾವ ಇದಕ್ಕೆ ಅಪ್ಲೈ ಮಾಡ್ತೀವ, ಪಿ ಒನ್ಗೋ, ಕ್ಲರ್ಕು, ಕಂಪ್ಯೂಟರ್ಗೋ ಅಥವಾ ಡ್ರೈವರ್ಗೋ, ಲ್ಯಾಬ್ ಅಟ್ ಅಟೆಂಡರ್ಗೋ, ಹೆಲ್ಪರು, ಡ್ರೈವರ್, ಪಿ ಒನ್ ಇಲ್ಲೇ ಇರುತ್ತೆ. ನೋಡ್ಬೋದು ನೀವು. ಇಲ್ಲಿ ಇದ್ದಿರೆ ಅಪ್ಲೈ ಕ್ಲಿಕ್ ಅಂತ ಕೊಡುತ್ತಲ್ಲ, ಅಲ್ಲಿರುತ್ತೆ. ಒಂದು ನಿಮಿಷ, ನಾನು ಇಲ್ಲಿ ನೋಡ್ಬೋದು. ಎಕ್ಸ್ಪೀರಿಯನ್ಸ್ ಜಾಸ್ತಿ ಕೇಳಿಲ್ಲ, ಮೂರು ವರ್ಷ, ಎರಡು ವರ್ಷ, ಒಂದು ವರ್ಷ, ಒಂದು ವರ್ಷ, ಒಂದು ವರ್ಷ ಕೇಳಿದರೆ. ಫಸ್ಟ್ ನಾನು ಫಸ್ಟ್ ಒಂದು ಮೇಲೆ ಕ್ಲಿಕ್ ಮಾಡ್ತೀನಿ, Apply link ಅಂತ. ಅಪ್ಲಿಕೇಶನ್ ಫಾರ್ಮ್ ನೋಡ್ಬೋದು, ಈ ರೀತಿಯಾಗಿ ಓಪನ್ ಆಗುತ್ತೆ. ಶ್ರೀ ನಿಮ್ಮ ನೇಮ್ ಹಾಕಿ, father name, mother name, date of birth, gender, category, religion ಮತ್ತು ನಿಮ್ಮ ಪರ್ಮನೆಂಟ್ ಅಡ್ರೆಸ್ಸು, ಸರಿನಾ? ಇಂಡಿಯಾ ಯಾವುದು ಸ್ಟೇಟ್, ಯಾವುದು ಸಿಟಿ, ಪಿನ್ ಕೋಡು, ನಿನ್ನ ಕರ ಕರೆಂಟ್ ಎಲ್ಲೆಲ್ಲ ಇದರ ಅಡ್ರೆಸ್ ಅದು, ಮತ್ತು ಇಂಡಿಯಾ ಸಿಟಿಸನ್ ಯಾವುದು, pin code, contact number, email number, address, Aadhaar card, alternative email ಹಾಕಿ, ಆಲ್ಟರ್ನೇಟಿವ್ ಮೊಬೈಲ್ ನಂಬರ್ ಹಾಕಿ, ಪ್ಯಾನ್ ಕಾರ್ಡ್ ಹಾಕಿ. ಯಾವುದೇ ರೀತಿ ತೊಂದರೆ ಆಗಲ್ಲ ಇಲ್ಲಿ ಪ್ಯಾನ್ ಕಾರ್ಡೆಲ್ಲ ಹಾಕಿದ್ರೆ, ಸರಿನಾ? ಮತ್ತು ನಿಮ್ಮದು ಯಾವುದು ಇದು ಆಡ್ ನ್ಯೂ ಅಂತ ಇದೆ, ಅದು ಸ್ಕೂಲ್ ನೇಮು, ಬೋರ್ಡು ಅದೆಲ್ಲ ಇರುತ್ತೆ. ಮತ್ತು ಇಲ್ಲೂ ಕೂಡ ಯಾವ ಕೋರ್ಸು, ಎಕ್ಸ್ಪೀರಿಯನ್ಸ್ ಲೆಟರ್ ಇದ್ದರೆ ಸೆಲೆಕ್ಟ್ ಮಾಡು ಮಾಡ್ಕೊಂಡು ಹಾಕೋದು. ಮತ್ತು ಕಂಪನಿ ನೇಮು, ಡಿಸ್ಕ್ರಿಮಿನೇಷನ್ನು ಅದು ಆ್ಯಡ್ ಮಾಡಬೇಕು. ಇನ್ನು ನಿಮ್ಮ ಫೋಟೋ, ಒಂದು ಸಿಗ್ನೇಚರ್ ಹಾಕಿ ಸಬ್ಮಿಟ್ ಅಂತ ಕೊಟ್ಟರೆ ಅಲ್ಲಿ ಪೇಮೆಂಟ್ ಬರುತ್ತೆ. ನೀವು ಪೇಮೆಂಟ್ ಮಾಡಿದ್ರೆ ನಿಮ್ಮ ಏನು ನಿಮ್ಮ ಅಪ್ಲಿಕೇಶನ್ ಆಗುತ್ತೆ. ಮತ್ತು ಪೇಮೆಂಟ್ ಮಾಡಾದಮೇಲೆ ನಿಮಗೆ ಎಲ್ಲಿ ಬರುತ್ತೆ, ಯಾವಾಗ ಸಂದರ್ಶನ ಗೊತ್ತಾಗುತ್ತೆ ಅನ್ನೋದು ನಿಮಗೆ ನಿಮ್ಮ ಡೈರೆಕ್ಟ್ ಇಮೇಲ್ಗೆ ಮೆಸೇಜ್ ಬರುತ್ತೆ. ಇಮೇಲ್ಗೆ ನಿಮ್ಮ ಮೊಬೈಲ್ ನಂಬರ್ಗೆ ಮೆಸೇಜ್ ಬರುತ್ತೆ. ನೀವು ಚೆಕ್ ಮಾಡ್ಕೊತಾ ಇರಬೇಕು, ಸರಿನಾ? ಆನಲ್ಲಿದ್ದರೆ ಅದಾಗ ಅದೇ ಗೊತ್ತಾಗುತ್ತೆ. ಇಷ್ಟು Dairy Development Corporation of India Limited ಅಂತ. ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಾ ದಯವಿಟ್ಟು ಅಪ್ಲೈ ಮಾಡಿ. ಇದೊಂದು ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು. ಎಕ್ಸ್ಪೀರಿಯನ್ಸ್ ಬಿಟ್ಟು ಬೇರೆ ಎಕ್ಸ್ಪೀರಿಯನ್ಸ್ ಕೇಳ್ತಿದ್ರಲ್ಲ ಮೇಡಮ್ ಅಂತ ಅಂದರೆ, ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ ಬೇರೆ ಯಾವುದಕ್ಕನ, ನಾನು ಕೂಡ ಡಬಲ್ ಡಿಗ್ರಿ ಆಗಿದೆ, ನನಗೂ ಕೂಡ ಎಕ್ಸ್ಪೀರಿಯನ್ಸ್ ಅದ್ರದ್ದಿಲ್ಲ. ಸೊ ನಿಮಗೆ ಯಾವುದು ಇದೆಯೋ, ಇಂಟ್ರೆಸ್ಟಿಂಗ್ ಇದೆಯೋ ಅದ್ರ ಹಾಕಿ ನೀವು ಕೆಲಸ ಪಡ್ಕೊಬೋದು, ಸರಿನಾ? All the best. ಯಾರೆಲ್ಲ ನನ್ನ CHANNEL ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವುದೇ ರೀತಿಯಾಗಿ ನಿಮ್ಮ ಕಮೆಂಟ್, ನಿಮ್ಮ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ, ನಾನು ಖಂಡಿತವಾಗ್ಲೂ ಕ್ಲಿಯರ್ ಮಾಡಿಕೊಡ್ತೀನಿ. ಮತ್ತು ವೀಡಿಯೋ ನೋಡಿ ಸುಮ್ಮನೆ ಹೋಗಬೇಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನಾನು ಕೂಡ ವರ್ಕ್ ಫ್ರಮ್ ಹೋಮು ಮತ್ತು governmentjob ಆಗಿರ್ಬೋದು, ಇದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ.